ಹಾಯ್, ಹಲೋ, ನಮಸ್ಕಾರ ವೀಕ್ಷಕರ, DD9 ನ್ಯೂಸ್ಗೆ ಸ್ವಾಗತ. ಮುತ್ತೂರು ಗ್ರಾಮದಲ್ಲಿ 7 ದಿನಗಳ ಕಾಲ NSS ಶಿಬಿರ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ ವಾರ್ಷಿಕ ವಿಶೇಷ ಶಿಬಿರವನ್ನು 2024-25 ದಿನಾಂಕ 5/5/2025ರಿಂದ 7 ದಿನಗಳವರೆಗೆ ವಿಶೇಷ NSS ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸರಕಾರಿ ಪ್ರಥಮ ದರ್ಜೆ ಮಹಿಳಾ ಘಟಕಗಳ ವತಿಯಿಂದ 7 ದಿನಗಳ ವಾರ್ಷಿಕ ವಿಶೇಷ ಶಿಬಿರವನ್ನು ದತ್ತು ಗ್ರಾಮ ಮುತ್ತೂರದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನದಲ್ಲಿ ದಿನಾಂಕ 5/5/2025ರಿಂದ ಪ್ರಾರಂಭಿಸಲಾಗಿದೆ. ಈ ಶಿಬಿರದ ಉದ್ಘಾಟನೆಯನ್ನು ಶ್ರೀ ಮುತ್ತಣ್ಣ ಹಿಪ್ಪರಗಿ ಇವರಿಂದ ನೆರವೇರಿಸಲಾಗಿದ್ದು, ರಾಚೋಟೇಶ್ವರ ಮಠದ ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಶುಭೇಚ್ಛೆಗಳನ್ನು ನೀಡಿದರು. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಪ್ರಾಂಶುಪಾಲರಾದಂಥ ಡಾಕ್ಟರ್ ಸುನಂದ ಶಿರೂರ್ ವಹಿಸಿದ್ದರು. ಕಾರ್ಯಕ್ರಮಾಧಿಕಾರಿಗಳಾದಂಥ ಪ್ರೊಫೆಸರ್ ರಾಜ್ಕುಮಾರ್ ಶೀತೋಳೆ, ಪ್ರೊಫೆಸರ್ ರಾಜೇಶ್ ಜಾಧವ್ ಮತ್ತು ಪ್ರೊಫೆಸರ್ ಶ್ರೀಮಯಿ ಎನ್ ಇವರು ಪ್ರಾಂಶುಪಾಲರ ಮಾರ್ಗದಲ್ಲಿ ಉಳಿದ 6 ದಿನಗಳಂದು ಶ್ರಮದಾನ, ಗ್ರಾಮ ಸಮೀಕ್ಷೆ, ಬರಡು ದನಗಳ ಚಿಕಿತ್ಸೆ, ಅಗ್ನಿ ದುರಂತಗಳನ್ನು ತಪ್ಪಿಸುವ ಪ್ರಾತ್ಯಕ್ಷತೆ ಹಮ್ಮಿಕೊಳ್ಳಲಾಗಿತ್ತು. ಹಲವಾರು ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಅಂದರೆ ವಚನ ಸಾಹಿತ್ಯದಲ್ಲಿ ಜೀವನ ಮೌಲ್ಯಗಳು, ಗ್ರಾಮೀಣ ಜೀವನ, ಅಂದು ಇಂದು ಕೃಷಿ ಪದ್ಧತಿ ಹೊಸ ಸಾಧ್ಯತೆಗಳು, ಸೈಬರ್ ಅಪರಾಧಗಳ ಜಾಗೃತಿಯ ಬಗ್ಗೆ ವಿಶೇಷ ಉಪನ್ಯಾಸಗಳನ್ನು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರತಿ ಸಾಯಂಕಾಲ ನಡೆಸಲಾಯಿತು. ಮುತ್ತೂರು ಗ್ರಾಮದ ಗುರು ಹಿರಿಯರ ಸಹಕಾರ ಪ್ರೀತಿಯ ಸ್ಪಂದನೆ ಶಿಬಿರವನ್ನು ಇಲ್ಲಿಯವರೆಗೆ ಯಶಸ್ವಿಯಾಗಿಸಿದೆ. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ತೊಂದರೆ ಏನೈತಿಲ್ಲ? ಏನು ತೊಂದರೆ ಏನಿಲ್ಲ.
बोलो भारत माता की ವಂದೇ ವಂದೇ.
ಬಲೋ ಭಾರತ್ ಮಾತಾ ಕಿ ವಂದೇ. ತಮ್ಮ ಕಿರು ನಾಟಕದ ಮುಖಾಂತರ ದೇಶ ಪ್ರೇಮವನ್ನು ಎತ್ತಿಡಿದಂತಹ ಸ್ವಯಂ ಸೇವಕಿಯರಿಗೆ ತುಂಬು ಹೃದಯದ ಧನ್ಯವಾದಗಳು.
ರಾಮ ಜಗ ರಾಮ ರಾಮ, ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ.
ಜೀವನ ಪೂರ್ತಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತೀನಿ ಅಂತ ಹೇಳಿ ಮದುವೆಯಾಗಿ ಬರೀ ಒಂದೇ ವಾರಕ್ಕೆ ನನ್ ಬಿಟ್ಟು ಹೋಗ್ತಿದ್ಯಾ ಭರತ್? ಅಯ್ಯೋ ದೇವ್ರೇ, ನಾನು ಏನ್ ತಪ್ಪು ಮಾಡಿದ್ದೀನಿ ಅಂತ ನಿನ್ಗೆ ಇಷ್ಟೊಂದು ಶಿಕ್ಷೆ ಕೊಡ್ತಿದೀಯ? ಯಾವಾಗಲೂ ದೇಶಕ್ಕಾಗಿ ಪ್ರಾಣ ಹೋಗ್ಬೇಕು ಅಂತ ಹೇಳೋಣ ಇಷ್ಟು ಬೇಗ, ಇಷ್ಟು ಕೆಟ್ಟ ರೀತಿಯಲ್ಲಿ ಕರೆದುಕೊಂಡು ಹೋದೆ. ದೇವ್ರೇ, ಅವರ ಬದಲಾಗಿ ನನ್ನ ಜೀವ ಹೋಗಿದೆ. ಈ ದೇಶಕ್ಕಾಗಿ ಒಬ್ಬ ಸೈನಿಕನಾದ್ರೂ ಬದುಕುತ್ತಿದ್ದ. ಅಯ್ಯೋ!
ਕੁਝ ਸਾਲਾਂ ਬਾਅਦ ਯਾਰਾ, ਜੇ ਆਵੇ ਯਾਦ ਯਾਰਾ, ਅੱਖਾਂ ਤਾਂ ਭਰ ਲੈਂਦੇ।
ಜೈ ಹಿಂದ್.
ನಾವು ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರದ 2024-25ನೇ ಸಾಲಿನ ವಾರ್ಷಿಕ ವಿಶೇಷ ಶಿಬಿರವನ್ನು ಮುತ್ತೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ವಿ. ಮುತ್ತೂರು ಗ್ರಾಮದಲ್ಲಿ 5ನೇ ತಾರೀಕಿನಂದು ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ಆಶೀರ್ವಚನದೊಂದಿಗೆ ಪ್ರಾರಂಭವಾದಂಥ ನಮ್ಮ ಕಾರ್ಯಕ್ರಮ ಸತತವಾಗಿ 7 ದಿನಗಳ ಮುಗಿದ್ರು ಸಹಿತ ಬಹಳ ಯಶಸ್ವಿ ಕಾರ್ಯಕ್ರಮ ಆಯಿತು. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಮುಖ್ಯ ಕಾರಣೀಕರ್ತರು ಅಂತಂದಾಗ ಮುತ್ತೂರು ಗ್ರಾಮದ ಸಮಸ್ತ ಗುರು ಹಿರಿಯರು, ಅದರಲ್ಲೂ ವಿಶೇಷವಾಗಿ ನಾವೇನು ಬೀಳ್ಬೇಕಂದ್ರೆ ಮುತ್ತಣ್ಣ ಇಪ್ಪರಿಗೆ ಹಾಗೂ ಭೀಮು ಇಪ್ಪರಿಗೆ ಅವರು ಹಾಗೂ ಇನ್ನಿತರ ಎಲ್ಲ ಯುವಕ ಸಂಘಗಳು, ತರುಣ ಸಂಘಗಳು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ನೀಡಿದಂಥ ಸಹಾಯ ಸಹಕಾರ ಇದರಿಂದ ಯಶಸ್ವಿ ಕಾರ್ಯಕ್ರಮ ಆಯಿತು ಅಂತ ಹೇಳ್ಬೋದು. ವಿಶೇಷವಾಗಿ ಏನು ಅಂತಂದಾಗ ನಾವು ಯಾವುದೇ ಗ್ರಾಮಗಳನ್ನು ಆಯ್ಕೆ ಮಾಡಿಕೊಂಡಾಗ ಆ ಗ್ರಾಮಗಳಲ್ಲಿ ನಾವು ಮಹಿಳಾ ವಿದ್ಯಾರ್ಥಿನಿಯರು ಇರುವುದರಿಂದ ಅನೇಕ ಥರನಾದಂಥ ಸಮಸ್ಯೆಗಳಲ್ಲಿ ಕಂಡು ಬಂದು ಅದರ ಮುತ್ತೂರು ಗ್ರಾಮದಲ್ಲಿರುವಂಥ ಶಿಸ್ತು, ಸಂಯಮ ಹಾಗೂ ಅದರಲ್ಲೂ ಇರುವಂಥ ವಿಶೇಷವಾಗಿ ಯಾವುದಂತಂದಾಗ ಶೌಚಾಲಯ ವ್ಯವಸ್ಥೆ, ಹೈಟೆಕ್ ಶೌಚಾಲಯ ವ್ಯವಸ್ಥೆಯನ್ನು ನೋಡಿದಾಗ ಬಹಳ ಆಶ್ಚರ್ಯ ಅನಿಸ್ತು. ಯಾವುದೇ ಗ್ರಾಮ ದೇವಸ್ಥಾನಗಳಲ್ಲಿ ಇರದೇ ಇರುವಂಥ ಒಂದು ಶೌಚಾಲಯ ವ್ಯವಸ್ಥೆ ಮುತ್ತೂರು ಗ್ರಾಮದಲ್ಲಿರುವುದನ್ನು ಕಂಡುಕೊಂಡಿದ್ದು ನಂಗೆ ಬಹಳ ಸಂತೋಷ ಅನಿಸ್ತು. ಹೀಗಾಗಿ ನಮ್ಮ ವಿದ್ಯಾರ್ಥಿನಿಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಒಂದು ಅಂಶ ಆದ್ರೆ ಇನ್ನೂ ಏನು ಅಂತಂದಾಗ ಗ್ರಾಮದ ಅನೇಕ ಸಂಘ ಸಂಸ್ಥೆಗಳು ಹಾಗೂ ಗ್ರಾಮ ಪಂಚಾಯತಿ ವತಿಯಿಂದ ಮಧ್ಯಾಹ್ನದ ಭೋಜನದ ವ್ಯವಸ್ಥೆಯನ್ನು ಸಹ ಮಾಡೋದ್ರ ಮೂಲಕ ನಮ್ಮ ಶಿಬಿರಕ್ಕೆ ಯಶಸ್ಸನ್ನು ತಂದುಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾವು ಇವತ್ತು ಹೇಳ್ತದ ಗ್ರಾಮದ ಅಭಿವೃದ್ಧಿಗಾಗಿ ಅನೇಕ ತರನಾದಂಥ ವಿಶೇಷ ಉಪನ್ಯಾಸ ಕಾರ್ಯಕ್ರಮಗಳನ್ನು, ಗ್ರಾಮೀಣ ಜೀವನ ಅಂದು ಇಂದು, ಆ ಕೃಷಿ ಪದ್ಧತಿ ಇರ್ಬೋದು ಅಥವಾ ಸೈಬರ್ ಸೆಕ್ಯೂರಿಟಿ ಬಗ್ಗೆ ಇರ್ಬೋದು, ಅಥವಾ ನಾವು ಅಪಘಾತ ಸಂಭವಿಸಿದಾಗ, ವಿಪತ್ತುಗಳು ಸಂಭವಿಸಿದಾಗ ಅದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ನಿರ್ವಹಣೆ ಮಾಡುವಂತ ಕ್ರಮಗಳನ್ನು ಕೈಗೊಳ್ಳಬೇಕು ಹಾಗೂ ಬರಡು ದನಗಳ ಚಿಕಿತ್ಸಾ ಶಿಬಿರವನ್ನು ಸಹಿತ ನಾವು ಮುತ್ತೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ವಿ. ಎಲ್ಲ ಕಾರ್ಯಕ್ರಮಗಳು ಸಹಿತ ನಿಗದಿತ ಅವಧಿಯೊಳಗೆ ಪ್ರಾರಂಭಗೊಂಡು ನಾವು ಹಾಕಿಕೊಂಡಂತಹ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಎಂದು ಹೇಳಲು ನನಗೆ ಬಹಳ ಅತೀವ ಹೆಮ್ಮೆ ಅನಿಸುತ್ತದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶಿಬಿರದ ಶಿಬಿರಾರ್ಥಿಗಳು, ಅದ್ರ ಜೊತೆಗೆ ನಿರ್ದೇಶಕರಾದಂತಹ ರಾಜೇಶ್ ಜಾಧವ್ ಸರ್ ಹಾಗೂ ಸಿತೋಳಿ ಸರ್ ಹಾಗೂ ಶ್ರೀಮಯಿ ಮೇಡಮ್ ಅವರು ಕೂಡ ಶಿಬಿರದ ಚಟುವಟಿಕೆಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಂಡು ಬಂದಿದ್ದರಿಂದ ಮಹಾವಿದ್ಯಾಲಯದ ವತಿಯಿಂದ ಅವರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅದರಲ್ಲೂ ವಿಶೇಷವಾಗಿ ಕೆಲವು ಉಪನ್ಯಾಸಕ ಬಂಧುಗಳು ನಮಗ ಅತ್ಯಂತ ಸಹಾಯ ಸಹಕಾರವನ್ನು ನೀಡಿ ತಾವು ಕೂಡ ಏನಂತಂದ್ರೆ ಶಿಬಿರದಲ್ಲಿ ಪಾಲ್ಗೊಂಡು ಯಶಸ್ಸನ್ನು ತಂದು ಕೊಟ್ಟಿದ್ದಕ್ಕಾಗಿ ಅವರೆಲ್ಲರಿಗೂ ಕೂಡ ನಾನು ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಈ ಶಿಬಿರದ ಯಶಸ್ವಿಗೆ ಗ್ರಾಮದ ಅಧಿದೇವತೆಯಾದಂತಹ ಮುತ್ತೂರು ತಾಯಿಯನ್ನ ಮತ್ತೊಮ್ಮೆ ನಾನು ಮನದಾಳದಲ್ಲಿ ಸ್ಮರಿಸುತ್ತಾ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ ಮಹಾವಿದ್ಯಾಲಯದ ವತಿಯಿಂದ, ಶಿಬಿರಾರ್ಥಿಗಳ ವತಿಯಿಂದ ಹಾಗೂ ಶಿಬಿರದ ಸಂಯೋಜಕರ ವತಿಯಿಂದ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಮೇಡಮ್, ತಮ್ಮ ಹೆಸರು?
ಡಾಕ್ಟರ್ ಸುನಂದಾ ಎಸ್ ಹಿರೂರ್, ಪ್ರಾಂಶುಪಾಲರು, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು, ಜಮಖಂಡಿ.
ಬಾಜಿರಾವ್ ಸುತೋಳೆ, ಸಹ ಪ್ರಾಧ್ಯಾಪಕರು, ವಾಣಿಜ್ಯಶಾಸ್ತ್ರ ಹಾಗೂ NSS ಘಟಕ ಅದ ಒಂದು ಕಾರ್ಯಕ್ರಮಾಧಿಕಾರಿ, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಜಮಖಂಡಿ ಹಾಗೂ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ ಇವರ ಆಶ್ರಯದಲ್ಲಿ ದಿನಾಂಕ 5/5/2025ರಿಂದ 11/5/2025ರವರೆಗೆ ದತ್ತು ಗ್ರಾಮವನ್ನಾಗಿ ಮುತ್ತೂರು ಗ್ರಾಮವನ್ನು ನಾವು ರಾಷ್ಟ್ರೀಯ ಸೇವಾ ಯೋಜನೆಯ ವಿಶೇಷ ಶಿಬಿರಕ್ಕಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ಮೊದಲನೇ ದಿನ 5ನೇ ತಾರೀಕಿಗೆ ನಾವು ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು, ರಾಚೋಟೇಶ್ವರ ವಿರಕ್ತ ಮಠ ಮುತ್ತೂರು ಇವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟಕರಾಗಿ ಮುತ್ತಣ್ಣ ಇಪ್ಪರಿಗಿ ಇವರು ಆಗಮಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸುನಂದಾ ಶಿರೂರ್ ಮೇಡಮ್ ಅವರು ವಹಿಸಿದ್ದರು. ಜೊತೆಯಲ್ಲಿ ಆ ದಿನ ಇಲ್ಲಿಯ ಸ್ಥಳೀಯ ಮುಖಂಡರಾದಂಥ ಗ್ರಾಮ ಪಂಚಾಯತಿಯವರು, ಸೊಸೈಟಿಯವರು, ಹಲವಾರು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ನಮ್ಮ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕ ಮಿತ್ರರು, ವಿದ್ಯಾರ್ಥಿಗಳು ಎಲ್ಲರೂ ಭಾಗವಹಿಸಿ ಈ ಉದ್ಘಾಟನಾ ಪರ ಕಾರ್ಯಕ್ರಮವನ್ನು ಯಶಸ್ವಿ ರೀತಿಯಲ್ಲಿ 5ನೇ ದಿನ 5ನೇ ತಾರೀಕಿಗೆ ನಾವು ಯಶಸ್ವಿ ರೀತಿಯಲ್ಲಿ ಜರುಗಿಸಲಾಯಿತು. ಮುಂದೆ ಈಗ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಈ ಗ್ರಾಮೀಣ ಭಾಗದ ಜನರಿಗೆ ಅನುಕೂಲವಾಗತಕ್ಕಂತಹ ಒಂದು ಉಪನ್ಯಾಸ ಕಾರ್ಯಕ್ರಮಗಳನ್ನು ನಡೆಸ್ತೀವಿ.
ಕಾರ್ಯಕ್ರಮ ಏನೇನು ನಡೀತದೆ?
6ನೇ ತಾರೀಕಿಗೆ ಕೃಷಿ ಜೀವನ ಯಾವ ರೀತಿ ನಡೆಸಬೇಕು, ರೈತರಿಗೆ ಅನುಕೂಲವಾಗತಕ್ಕಂಥ ಕೃಷಿ ಸಾಗುವಳಿ ಪದ್ಧತಿಯ ಕುರಿತು ಆಯ್ತು. ಮತ್ತೆ ಆ ಗ್ರಾಮೀಣ ಜೀವನ ಅಂದು ಇಂದು ಅಂತಕ್ಕಂಥ ಒಂದು ಉಪನ್ಯಾಸವನ್ನ ಡಾಕ್ಟರ್ ವೈ ವೈ ಕೊಕ್ಕನವರು ಇವರು ನಡೆಸಿದರು. ಮತ್ತೆ ರಾಷ್ಟ್ರೀಯ ಜೀವನ ಚರಿತ್ರೆ ಅಂತಕ್ಕಂಥ ಒಂದು ಉಪನ್ಯಾಸವನ್ನು ಸಹ ನಾವು ನಡೆಸಿದ್ದೀವಿ. ಮತ್ತೆ ಅಗ್ನಿಶಾಮಕ ದಳದವರಿಂದ ಮುಂಜಾಗ್ರತೆ ಕ್ರಮವಾಗಿ ಯಾವುದೇ ಒಂದು ಬೆಂಕಿಗೆ ಅನಾಹುತ ಆದಾಗ, ಮನೆ ಇರ್ಬೋದು, ಹೊಲ ಇರ್ಬೋದು, ಇನ್ನಿತರ ಆಸ್ತಿಗಳು ಬೆಂಕಿಗೆ ಆಹುತಿ ಆದಾಗ ಅದನ್ನ ಆಗಿಂದಾಗ ಯಾವ
ನಮಸ್ಕಾರ, ನನ್ನ ಹೆಸರು ರಾಜೇಶ್ ಜಾಧವ್. ನಾನು NSS ಕಾರ್ಯಕ್ರಮ ಅಧಿಕಾರಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ದತ್ತು ಗ್ರಾಮ ಮುತ್ತೂರದಲ್ಲಿ ನಾವು 7 ದಿನಗಳ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಶಿಬಿರದಲ್ಲಿ ನಮ್ಮ 150 ವಿದ್ಯಾರ್ಥಿನಿಯರು ಸತತ 7 ದಿನಗಳವರೆಗೆ ಬೆಳಿಗ್ಗೆ 5:30ಗೆ ಎದ್ದು ರಾತ್ರಿ 10:30ವರೆಗೆ ಸತತವಾದಂತಹ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ರು. ಬೆಳಿಗ್ಗೆ ಎದ್ದ ಕೂಡಲೇ ಅವರು ಯೋಗಾಸನ, ಧ್ವಜಾರೋಹಣ ಕಾರ್ಯಕ್ರಮಗಳು, ಆ ನಂತರ ಗ್ರಾಮ ಒಂದು ಸ್ವಚ್ಛತೆಗಾಗಿ ಶ್ರಮದಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು, ಆ ನಂತರ ವ್ಯಕ್ತಿತ್ವ ವಿಕಸನಕ್ಕಾಗಿ ಸಂಬಂಧಪಟ್ಟಂತ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರು. ಆ ಸಾಯಂಕಾಲದ ಹೊತ್ತಿನಲ್ಲಿ ಕೆಲವು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸುವುದರೊಂದಿಗೆ ಅವರು ಉಪನ್ಯಾಸ ಕಾರ್ಯಕ್ರಮದಲ್ಲಿ ಕೂಡ ಹಾಜರಿದ್ದರು. ಒಟ್ಟಾರೆಯಾಗಿ ನಾವು ಈ ಒಂದು 7 ದಿನದ ಶಿಬಿರದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಜೀವನದ ಬದುಕು ಹೇಗಿರುತ್ತದೆ ಎಂಬುದನ್ನ ತಿಳಿಸುವುದರೊಂದಿಗೆ ರಾಷ್ಟ್ರ ನಿರ್ಮಾಣದಲ್ಲಿ ಈ ಒಂದು ಯುವಜನರ ಪಾತ್ರ ಏನು ಅನ್ನುವಂಥದ್ದು, ಅದೇ ರೀತಿ ರಾಷ್ಟ್ರ ನಿರ್ಮಾಣಕ್ಕಾಗಿ ಯುವಜನರ ಸೇವೆಯನ್ನು ಯಾವ ರೀತಿ ಪಡೆದುಕೊಳ್ಬಹುದು ಮತ್ತು ಗ್ರಾಮೀಣ ಜನರೊಂದಿಗೆ ಯುವಜನರು ಯಾವ ರೀತಿ ಒಂದು ಕೂಡಿಕೊಂಡು ಸಹಕಾರವನ್ನು ಪಡೆದುಕೊಂಡು ಯಾವ ರೀತಿ ಸೇವೆಯನ್ನು ಮಾಡಬೇಕು ಅನ್ನುವಂತ ಕುರಿತಾಗಿ ಅವರಿಗೆ ತರಬೇತಿಯನ್ನು ನಾವು ಸತತ 7 ದಿನಗಳವರೆಗೆ ನೀಡಿದ್ದೇವೆ. ಬಹುಶಃ ನಮ್ಮ ವಿದ್ಯಾರ್ಥಿಗಳು ರಾಷ್ಟ್ರ ನಿರ್ಮಾಣದಲ್ಲಿ, ಸಮಾಜ ನಿರ್ಮಾಣದಲ್ಲಿ, ಸೌಹಾರ್ದ ಬೆಳೆಸುವುದರಲ್ಲಿ ಕೈಜೋಡಿಸುತ್ತಾರೆ ಅನ್ನುವಂತ ಖಚಿತ ಭರವಸೆಯನ್ನ ನಮ್ಮ ಈ ಶಿಬಿರ ನಮ್ಮಲ್ಲಿ ಮೂಡಿಸಿದೆ. ಧನ್ಯವಾದಗಳು.
ನನ್ನ ಹೆಸರು ಭವಾನಿ ಹುಡೇದ್ ಅಂತ. ನಾನು ಜಮಖಂಡಿಯ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಜಮಖಂಡಿಯಿಂದ ನಾವು ಇಲ್ಲಿ ಮುತ್ತೂರುವನ್ನ ದತ್ತು ಗ್ರಾಮವಾಗಿ ಪಡ್ಕೊಂಡು ಈ ಒಂದು ಗ್ರಾಮಕ್ಕೆ ನಾವು NSS camp ಅನ್ನ ಹಮ್ಮಿಕೊಂಡಿದ್ವಿ. ಈ ಒಂದು ಗ್ರಾಮದಲ್ಲಿ ಬಂದ ನಂತರ ನಾವು ಮೊದಲನೇದಾಗಿ ನಾವು ಮದರಕಂಡಿ ಅನ್ನೋ ಒಂದು ಗ್ರಾಮದಲ್ಲಿ ನಮ್ಮ NSS camp ಅನ್ನ ಹಮ್ಮಿಕೊಳ್ಬೇಕಂತ ನಾವು ವಿಚಾರವನ್ನು ಮಾಡಿದ್ವಿ. ಅಲ್ಲಿ ಅನಿವಾರ್ಯ ಕಾರಣದಿಂದ ನಾವು ಅಲ್ಲಿ ನಮ್ದು ಒಂದು NSS camp ರದ್ದಾಯ್ತು. ತದನಂತರ ನಾವು ಮುತ್ತೂರಿ ಗ್ರಾಮದಲ್ಲಿ ಒಂದು NSS camp ಅನ್ನ ಹಮ್ಮಿಕೊಂಡ್ವಿ. ಇಲ್ಲಿ ಬಂದ ನಂತರ ಬರುವಾಗ ನಾವು ಬಸ್ಗಳ ಮುಖಾಂತರ, ಆಟೋಗಳ ಮುಖಾಂತರ ಬಂದು ನಾವು ಇಲ್ಲಿ ಮುತ್ತೂರು ಗ್ರಾಮವನ್ನ ಸೇರ್ಕೊಂಡ್ವಿ. ಇಲ್ಲಿ ಬಂದ ನಂತರ ಮಹಾಲಕ್ಷ್ಮಿ ಗುಡಿಯಲ್ಲಿ ಇಲ್ಲಿಯ ಕಮಿಟಿಯವರಾಗಿರ್ಬೋದು, ಊರಿನ ಗ್ರಾಮಸ್ಥರಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಹಲವಾರು ರೀತಿಯಲ್ಲಿ ನಮಗೆ ಪ್ರೋತ್ಸಾಹವನ್ನು ನೀಡಿದ್ರು. ರೂಮ್ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಹಲವಾರು ರೀತಿಯಲ್ಲಿ ಇನ್ನು ನಮಗೆ ಶೌಚಾಲಯಗಳ ವ್ಯವಸ್ಥೆ ಆಗಿರ್ಬೋದು, ಹೆಣ್ಣು ಮಕ್ಕಳಿಗೆ ಭದ್ರತೆಗಾಗಿ ಇಲ್ಲಿ ಕರ್ಟನ್ ಹಾಕುವುದರ ಮುಖಾಂತರ ಆಗಿರ್ಬೋದು, ಹಲವಾರು ರೀತಿಯಲ್ಲಿ ಪ್ರೋತ್ಸಾಹ ಮಾಡಿದ್ರು. ಅದೇ ರೀತಿಯಾಗಿ ನಾವು ಬಂದ ತಕ್ಷಣ ಊಟವನ್ನು ಮಾಡಿ ಆ ರೂಮ್ಗಳನ್ನ ಸ್ವಚ್ಛತೆಯನ್ನ ಮಾಡ್ಕೊಂಡು ಇಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಂಡ್ವಿ. ಅವತ್ತಿನ ರಾತ್ರಿ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ಮಾಡ್ಕೊಂಡ್ವಿ. ಅವತ್ತಿನ ದಿನ ನಮಗೆ ಜಗದೀಶ್ ಗುಲ್ಗುಂಟಿ ಸರ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬರ್ಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ನಾವು ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ವಿ. ಅದೇ ರೀತಿಯಾಗಿ ಅವತ್ತಿನ ಉದ್ಘಾಟನೆಯನ್ನ ಇಲ್ಲಿ ರಾಟೋಚರ್ ಇಲ್ಲಿ ಅವರು ಒಂದು ಸಾನ್ನಿಧ್ಯದ ದಿವ್ಯ ಸಾನ್ನಿಧ್ಯದಲ್ಲಿ ನಮ್ಮ ಒಂದು ಉದ್ಘಾಟನಾ ಸಮಾರಂಭವನ್ನ ನಾವು ನೆರವೇರಿಸ್ಕೊಂಡ್ವಿ. ಅವತ್ತಿನ ದಿನ ಹಲವಾರು ಊರಿನ ಗಣ್ಯಮಾನ್ಯರು ಕೂಡ ಬಂದು ನಮ್ಮ ಕಾರ್ಯಕ್ರಮವನ್ನ ನೆರವೇರಿಸ್ಕೊಟ್ರು. ನಿಮ್ಗೆ ಪ್ರೋತ್ಸಾಹವನ್ನು ಕೊಡ್ತೀವಿ, ನಾವು ಕೂಡ 7 ದಿನಗಳ ಕಾಲ ನಿಮ್ಗೆ ಪ್ರೋತ್ಸಾಹವನ್ನು ಕೊಡ್ತೀವಿ ಅನ್ನೋ ಭರವಸೆಯನ್ನ ನೀಡಿದ್ರು. ಇವತ್ತಿಗೆ ಸುಮಾರು 6ನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೀವಿ. ನಾಳೆ ಒಂದು ದಿನ ನಮ್ಮ ಕೊನೆಯ ಶಿಬಿರವಾಗಿದೆ. ಯಾಕಂದ್ರೆ ಇನ್ನು ಒಂದೇ ದಿನ ಉಳಿಯಿತು ಎಂಬ ಒಂದು ದುಃಖದ ಸಂಗತಿಯಾಗಿದೆ. ಯಾಕಂದ್ರೆ ನಾವು ಬಂದ ಮರ್ದಿನ ಏನಾಗಿತ್ತಂದ್ರೆ ನಮಗೆ ಶೌಚಾಲಯಗಳ ಸ್ವಲ್ಪ ಒಂದು ಪ್ರಾಬ್ಲಮ್, ಅಂದ್ರೆ ಅದು ಪ್ರಾಬ್ಲಮ್ ಆಗಿರೋದ್ರಿಂದ ಹೆಂಗೋ ಏನೋ ಮುತ್ತೂರದಲ್ಲಿ ಅನ್ನೋ ಒಂದು ಭಯ ಕಾಡಿತು. ತದನಂತರ ನಾವು ಸ್ವಚ್ಛತೆ ಕಡೆ ಹೆಚ್ಚಿನ ಗಮನವನ್ನು ಕೊಟ್ವಿ. ಇವತ್ತಿನ ದಿನ ನಮಗೆ ಮುತ್ತೂರನ್ನ ನಾಳೆ ಒಂದೇ ದಿನ ಇರೋದ್ರಿಂದ ಯಾಕಪ್ಪ ಬಿಟ್ಟು ಹೋಗೋದು ಇಷ್ಟು ಬೇಗ ಅನ್ನೋ ಒಂದು ಕುತೂಹಲ ಇದೆ. ಇಲ್ಲಿ ಆ ಒಂದು ಕಮಿಟಿಯವರಾಗಿರ್ಬೋದು ನಮಗೆ ತುಂಬಾ ಸಹಾಯವನ್ನ ಸಹಕಾರವನ್ನ ಮಾಡಿದ್ದಾರೆ. ಇವತ್ತಿನ ದಿನ ಏನಾಯ್ತಂದ್ರೆ ನಾವು ನಮ್ಮಲ್ಲಿ ಹೆಚ್ಚಿನ ಜನರು ನಮ್ಮಲ್ಲಿ ಸಿಟಿಯಲ್ಲಿ ಬೆಳೆದವರು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅವರಿಗೆ ಒಂದು ಹಳ್ಳಿಯ ಸೊಗಡನ್ನ ಕೂಡ ಇವತ್ತಿನ ದಿನ ನಮಗೆ ಇಲ್ಲಿರ್ತಕ್ಕಂತ ಹಿರಿಯರಾದಂತಹ ಭೀಮು ಹಿಪ್ರಿಗೆ ಅಂಕಲ್ ಅವರು ನಮ್ಗೆ ಅವರ ಗಡ್ಡಿಯಲ್ಲಿರ್ತಕ್ಕಂತ ಎಲ್ಲ ಪ್ರದೇಶವನ್ನು ಕೂಡ ತೋರಿಸಿದ್ರು. ಅದೇ ರೀತಿಯಾಗಿ ನಾವು ಹಲವಾರು ರೀತಿಯಲ್ಲಿ ಕಲ್ತಿದ್ದೀವಿ. ಇವರಿಗೆ ಬಂದ ನಂತರ ಊರಿನ ಒಂದು ಹಿರಿಯರ ಜೊತೆ ಮಾತನಾಡುವುದಾಗಿರ್ಬೋದು, ಅವ್ರ ಜೊತೆ ಸಂವಹನವನ್ನಾಗಿರ್ಬೋದು, ಜನಗಣತಿಯನ್ನ ಮಾಡಿದ್ವಿ. ಅಗ್ನಿಶಾಮಕ ದುರಂತಗಳನ್ನ ಹೇಗೆ ತಪ್ಪಿಸಬಹುದು ಅನ್ನೋ ಒಂದು ಅಗ್ನಿಶಾಮಕ ದಳದವ್ರನ್ನ ಕರೆಸಿ ನಾವು ಪ್ರಾಕ್ಟಿಕಲ್ ಆಗಿ ಮಾಡಿದ್ವಿ. ಮತ್ತು ಇವತ್ತಿನ ದಿನ ನಾವು ದನಗಳ ಚಿಕಿತ್ಸೆಯನ್ನು ಕೂಡ ಮಾಡಿದ್ವಿ. ಅವರ ಒಂದು ವೈದ್ಯರನ್ನ ಕರೆಸಿ ಆ ದನಗಳ ಚಿಕಿತ್ಸೆಯನ್ನು ಕೂಡ ಮಾಡಿದ್ವಿ. ಹೀಗೆ ಶ್ರಮದಾನವನ್ನು ಮಾಡುವುದರ ಮುಖಾಂತರ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ವಿ. ಸಾಯಂಕಾಲ ನಮ್ಮಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗುತ್ತವೆ. ಹಲವಾರು ಜನ ಉಪನ್ಯಾಸಕರು ಕೂಡ ಬಂದು ನಮಗೆ ಹಲವು ರೀತಿಯಲ್ಲಿ ಉಪನ್ಯಾಸವನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಊರಿನ ಗ್ರಾಮಸ್ಥರು ನಮಗೆ ಹಲವಾರು ರೀತಿಯಲ್ಲಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು.
ಇವತ್ತಿನ ದಿನ ವಿಶೇಷವಾದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಶಿಕರ್ಣಿ ಆಗಿರಬಹುದು, ಹಳ್ಳಿಯ ಸೊಗಡಿನ ಊಟವನ್ನು ಕೂಡ ನಾವು ಇವತ್ತಿನ ದಿನ ಸೇವನೆ ಮಾಡಿದ್ವಿ. ಇದೇ ರೀತಿಯಾಗಿ ಹಲವಾರು ರೀತಿಯಲ್ಲಿ ಸಹಾಯ ಸಹಕಾರವನ್ನ ಮಾಡಿದ್ದಾರೆ. ಇವತ್ತಿನ ದಿನ ಆರನೇ ದಿನಕ್ಕೆ ಕಾಲಿಟ್ಟಿದೀವಿ. ನಾಳೆ ಒಂದು ದಿನ ನಾವು ಸಕ್ಸಸ್ಫುಲ್ ಆಗಿ ನಮ್ಮ ಒಂದು ಸೇವೆಯನ್ನ ನೆರವೇರಿಸ್ತೀವಿ. ಊರಿನವರಿಗೆ ನಾವು ಯಾವಾಗ್ಲೂ ಕೂಡ ನಮ್ಮ ವುಮೆನ್ಸ್ ಕಾಲೇಜ್ ದಿಂದ ನಾವು ಆಭಾರಿಯಾಗಿರ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.